ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಇನ್ನೂ ನಿಮ್ಮ ಪಾರ್ಟ್ನರ್ ಜೊತೆಗೆ ಮದುವೆ ಆಗಿಲ್ಲ, ಮ್ಯಾರೇಜ್ ಆಗಿಲ್ಲ, ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ಜೊತೆಗೆ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗಾಗಿ ಅಂತ ಹೇಳ್ತೀನಿ. ಸೊ ಸಾಕಷ್ಟು ಜನ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ವಿಡಿಯೋನ ಕೇಳಿದ್ರಿ, ಸೊ ರಿಕ್ವೆಸ್ಟ್ ಮಾಡಿದ್ರಿ. So finally this video is out ಅಂತ ಹೇಳ್ಬೋದು. ಸೊ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಲೈಕ್ ಏನೋ ಕನೆಕ್ಟ್ ಆಗಿದ್ದೀರಾ, ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಮದುವೆ ಯಾವಾಗ ಆಗತ್ತೆ, ಮದ್ವೆ ಆಗುವಂತ ಎನರ್ಜೀಸ್ ಇದೆಯಾ, ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರಾ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂಡ್ ಆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಮದ್ವೆ ಆಗುವಂತ ಇಂಟೆನ್ಷನ್ ಇದೆಯಾ, ಯಾವಾಗ ಮದ್ವೆ ಆಗ್ತಾರೆ, ಯಾವಾಗ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ಈ ಒಂದು ವಿಡಿಯೋ ಜನರಲ್ ಲವ್ ರೀಡಿಂಗ್ ಇರುತ್ತೆ ಅಂತ ಹೇಳ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಅದರ ಜೊತೆಗೆ ಏಪ್ರಿಲ್ ಫಸ್ಟ್ ಒಳಗಡೆ ಯಾರೆಲ್ಲ ನನಗೆ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗಾಗಿ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ನ ನಾವು ಮಾಡಿದೀವಿ. ಸೊ ಯಾರಿಗೆಲ್ಲ ಆಸೆ ಇದೆ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು, ನಾವು ಕೂಡ ರಿಲೇಶನ್ಶಿಪ್, ಕರಿಯರ್ ಬಗ್ಗೆ, ಜಾಬ್ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್ ನಾವು ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಆಸಕ್ತಿ ಇದ್ರೆ ಡೆಫಿನೆಟ್ಲಿ ಏಪ್ರಿಲ್ ಫಸ್ಟ್ ಒಳಗಡೆ ನೀವು ಕಾಲ್ ಮಾಡಿದ್ರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಕನ್ಸಲ್ಟೇಷನ್ ಫೀಸ್ ಇದ್ದು ನೀವು ಎಷ್ಟು ಬೇಕಾದ್ರೂ ನನ್ನ ಜೊತೆಗೆ ಮಾತಾಡ್ಬೋದು ಆ್ಯಂಡ್ ಯಾವ ಒಂದು ವಿಚಾರದ ಬಗ್ಗೆನೂ ನೀವು ಕೇಳ್ಬೋದು ಅಂತ ಹೇಳ್ತಾ ಸೊ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಮದ್ವೆ ಆಗ್ತಾರಾ, ಯಾವಾಗ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರೆ, ಮದ್ವೆ ಆಗುವಂತ ಎನರ್ಜೀಸ್ ಇದೆಯಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ten of cups ಇದೆ. So beautiful card. So ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಟೆನ್ ಆಫ್ ಕಪ್ಸ್ ಇದೆ bottom of the card, three three of wands, judgement, hanged man ಇದೆ, ಆ್ಯಂಡ್ ಕಿಂಗ್ ಆಫ್ ಕಪ್ಸ್ ಇದೆ, ಹರ್ಮಿಟ್ ಇದೆ, and we have six of pentacles and ace of cups. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರಾ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ಅಂತ ಅಂದ್ರೆ ಅಬ್ಸಲ್ಯೂಟ್ಲಿ ಎಸ್. ಸೊ ನನಗೆ ಟೆನ್ ಆಫ್ ಕಪ್ಸ್ ಇದೆ. ಸೊ ಟೆನ್ ಆಫ್ ಕಪ್ಸ್ ಅಂತ ಅಂದ್ರೆ ಒಂದು completion card, family card.
And marriage energy card ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಯ ಇಂಟೆನ್ಷನ್ ಏನು ಅಂತಂದ್ರೆ, ಅವರು ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಬಂದಿರೋದೇ ನಿಮ್ಮನ್ನ ಮದ್ವೆ ಆಗ್ಬೇಕು, ನಿಮ್ಮ ಜೊತೆ ಲೈಫ್ನ ಲೀಡ್ ಮಾಡಬೇಕು, ನಿಮ್ಮ ಜೊತೆಗೆ ಒಂದು ಸ್ಫುಟವಾದಂತ ಒಂದು ಸಂಸಾರವನ್ನ ಹೂಡ್ಬೇಕು ಅಂತ ನೀವು ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಸೊ ಟೆನ್ ಆಫ್ ಕಪ್ಸ್ ಅಂದ್ರೆ ಒಂದು completion card, family card. Actually ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಫ್ಯಾಮಿಲಿ ಆಗಿ ಅಕ್ಸೆಪ್ಟ್ ಮಾಡಿದ್ದಾರೆ, ಫ್ಯಾಮಿಲಿ ಮೆಂಬರ್ ಆಗಿ ಅವ್ರು ನಿಮ್ಮನ್ನ ನೋಡ್ತಿದ್ದಾರೆ. So with in one year ಒಳಗಡೆ ಅಥವಾ ಟೆನ್ ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರೆ. ಸೊ ಮದ್ವೆ ಎನರ್ಜೀಸ್ ಆದಷ್ಟು ಬೇಗ ನಿಮ್ಮ ಲೈಫಲ್ಲಿ ಬರ್ಲಿ ಅಂತ ನಾನು ಹೇಳ್ತೀನಿ. ಸೊ ಟೈಮ್ ಲೈನ್ ಬಂದು ಒನ್ ಇಯರ್ ಅಂತ ನಾನು ಹೇಳ್ಬೋದು. ಸೊ ಈ ಇಯರ್ ಇಂದ ಮುಂದಿನ ವರ್ಷ ಬರೋದ್ರ ಒಳಗಡೆ ಅಥವಾ ಮುಂದಿನ ವರ್ಷದ ನಂತರ ಈ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ನಿಮ್ಮನ್ನ ಮದ್ವೆ ಆಗ್ತಾರೆ. ಸೊ ಈ ಒಂದು ವ್ಯಕ್ತಿಗೂ ಕೂಡ ತುಂಬಾನೇ ಆಸೆ ಇದೆ ನಿಮ್ಮ ಜೊತೆಗೆ ಮದ್ವೆ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಈ ಒಂದು ಫೋಟೋನಲ್ಲಿ ಅಂದ್ರೆ ಸಾರಿ ಈ ಒಂದು ಕಾರ್ಡ್ ಅಲ್ಲಿ ಯಾವ ತರ ಒಂದು ಸೀನ್ರಿ ಇದೆ ಅಂತ ಅಂದ್ರೆ, ಲೈಕ್ ನೋಡಿ, ಒಂದು ಗಂಡ ಹೆಂಡತಿ ಮಕ್ಕಳು. ಸೊ ಈ ತರ ಅವರು ನಿಮ್ಮನ್ನ ಆಲ್ರೆಡಿ ಡ್ರೀಮ್ ಮಾಡ್ತಿದ್ದಾರೆ. ನಿಮ್ಮ ಜೊತೆಗೆ ಒಂದು ಚಿಕ್ಕದಾದಂತ ಒಂದು ಸಂಸಾರ ಮಾಡಿದ್ರೆ, ಒಂದು ಫ್ಯಾಮಿಲಿ, ನಮ್ದೇ ಆದಂತ ಒಂದು ವ್ಯಕ್ತಿಯ ಜೊತೆಗೆ ಮದ್ವೆ ಆಗಿ ಫ್ಯಾಮಿಲಿ ಮಾಡ್ಕೊಂಡ್ರೆ ಯಾವ ತರ ಚೆನ್ನಾಗಿರುತ್ತೆ ಲೈಫು, ಮುಂದೆ ಯಾವ ತರ ನಾವು ಖುಷಿಯಾಗಿರ್ತೀವಿ, ಸಂತೋಷವಾಗಿರ್ತೀವಿ ಅನ್ನೋದು ಅವ್ರು ಈಗ ಈಗ ಆಲ್ರೆಡಿ ಅವರು ಡ್ರೀಮ್ ಮಾಡ್ತಿದ್ದಾರೆ, ಕನ್ಸ್ ಕಾಣ್ತಿದ್ದಾರೆ ಮದ್ವೆ ಬಗ್ಗೆ ನಿಮ್ಮ ಜೊತೆಗೆ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಂತ ಬಂದಾಗ, ಸಂಬಂಧ ಅಂತ ಬಂದಾಗ ಸೊ ತುಂಬಾನೇ ಜೆನ್ಯೂನ್ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ. ಅದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. Because this person deserves you ಅಂತ ನಾನು ಹೇಳ್ತೀನಿ, and you deserve this person. So ನಿಮ್ಮಿಬ್ರು ಮಧ್ಯ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಲಾಯಲ್ಟಿ ಇದೆ. ಅಂಡ್ ನೀವಿಬ್ರು ಮಧ್ಯನೂ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಗಳ ಆದ್ರೂ ಕೂಡ ಅವ್ರು ಆದಷ್ಟು ಬೇಗ ನೀವಿಬ್ರು ಪ್ಯಾಚ್ ಅಪ್ ಮಾಡ್ಕೊಂತೀರಾ. Because ನಿಮ್ಮಲ್ಲಿ ಇರುವಂತ ಹೊಂದಾಣಿಕೆಯಿಂದ, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಇಂದ ನಿಮ್ಮಿಬ್ರಿಗೂ ಅದು ಯಾವುದೇ ರೀತಿ ಜಗಳ, ನಾವಿಬ್ರು ಇವಾಗ ಮಾತಾಡಬಾರ್ದು ಅಥವಾ ನಾನ್ ಸಾರಿ ಕೇಳ್ಬೇಕಾ, ಅವ್ರು ಸಾರಿ ಕೇಳಲಿ, ಈ ತರದೆಲ್ಲ ನಿಮ್ಮಿಬ್ರು ಮಧ್ಯೆ ಇಲ್ವೇ ಇಲ್ಲ. ಸೊ ಯಾರ್ದೇ ಏನೇ ಇದ್ರೂ ಕೂಡ ಫಸ್ಟ್ ಹೋಗಿ ಅಪ್ರೋಚ್ ಮಾಡ್ತೀರಾ, ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗ್ಲಿ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಫಸ್ಟ್ ಪ್ರಿಯಾರಿಟಿನಲ್ಲಿ ಇಟ್ಟಿದ್ದಾರೆ. ಅಂಡ್ ಒಂದು ಮದ್ವೆ ಆಗ್ಬೇಕು, ಇವರು ನನ್ನವರು ಅನ್ನೋ ಒಂದು ಲೀನಿಯನ್ಸ್ ಇಂದ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ರೂಢಾಗಿ ನಡ್ಕೊಳ್ತಾರೆ. ನಿಮ್ ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ ತುಂಬಾನೇ ಪೊಸೆಸಿವ್ ಆಗ್ತಾರೆ. Because relationship ಅಲ್ಲಿ ನನ್ನವರು, ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್ ಅಂತ ಹೇಳುವಾಗ ಅಬ್ಸಲ್ಯೂಟ್ಲಿ ಜೆಲಸಿ ಅನ್ನೋದು ಬರುತ್ತೆ, ಸೆಲ್ಫಿಶ್ನೆಸ್ ಅನ್ನೋದು ಬರುತ್ತೆ, ಪೊಸೆಸಿವ್ನೆಸ್ ಅನ್ನೋದು ಬರುತ್ತೆ. ಸೊ ಪ್ರೀತಿಗೆ ಪೊಸೆಸಿವ್ನೆಸ್ ಇಲ್ಲ ಅಂತ ಅಂದ್ರೆ ಅದು ಪ್ರೀತಿನೇ ಅನ್ನಿಸ್ಕೊಳ್ಳಲ್ಲ. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಅತಿಯಾದ ಪ್ರೀತಿ, ಅತಿಯಾದ ನಂಬಿಕೆ, ಅತಿಯಾದ ಕೇರ್, ಅತಿಯಾದ ಓವರ್ಫ್ಲೋ ಲವ್. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಎಲ್ಲಾ ಕಡೆನೂ ವಿಚಾರಿಸ್ತಾ ಇರ್ತಾರೆ, ಏನ್ ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಬರ್ತಾ ಇದ್ದೀರಾ. ಸೊ ಎಲ್ಲಾ ರೀತಿನೂ ಅವ್ರಿಗೆ ನಿಮ್ ನೀವ್ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಎಲ್ಲಾ ಕಡೆನೂ ಅವ್ರಿಗೆ ಸೇಫ್ಟಿ ಇಂಪಾರ್ಟೆಂಟ್, ನಿಮ್ಮ ಸೇಫ್ಟಿ ಇಂಪಾರ್ಟೆಂಟ್. ಸೊ ಹಾಗಾಗಿ ಅವ್ರು ವಿಚಾರಿಸ್ಕೊಳ್ತಿರ್ತಾರೆ, ಅವ್ರು ಯಾವಾಗ್ಲೂ ನಿಮ್ಗೆ ಕಾಲ್ ಮಾಡ್ತಿರ್ತಾರೆ, ಮೆಸೇಜ್ ಮಾಡ್ತಿರ್ತಾರೆ, ಎಲ್ಲಿದ್ದೀರಾ, ಎಷ್ಟು ಟೈಮ್ ಹಿಡಿಯತ್ತೆ ಮನೆಗೆ ಬರೋದು, ಇದೆಲ್ಲಾನು ಕೂಡ ನಿಮ್ಗೆ ಏನಕ್ಕೆ ಅವರು ಅಪ್ಡೇಟ್ ನೀವು ಕೊಡಬೇಕು ಅಂತ ಅಂದ್ರೆ because this person loves you. So ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಪ್ರೀತಿ, ಲವ್, ಕೇರ್ ಇರೋದಕ್ಕೇನೆ ಈ ಒಂದು ವ್ಯಕ್ತಿ ನೀವು ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರೋ ಅನ್ನೋದು ವಿಚಾರಿಸ್ತಿರ್ತಾರೆ. ಮೇ ಬಿ ನಿಮ್ಗೆ ಅದು ಇರಿಟೇಟ್ ಆಗ್ಬೋದು ಆ ಒಂದು ಟೈಮ್ಗೆ, ಏನ್ ಇವರು ನಾನು ಎಲ್ಲೋದ್ರು ನಾನು ಏನೇ ಮಾಡಿದ್ರು ಇವ್ರಿಗೆ ನಾನು ಅಪ್ಡೇಟ್ ಮಾಡಬೇಕು ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಸೇಫ್ಟಿ ಇಂಪಾರ್ಟೆಂಟ್. ಯಾಕೆಂತಂದ್ರೆ ನೀವು ನೋಡಕ್ಕೆ ತುಂಬಾ ಸುಂದರವಾಗಿದ್ರ, ತುಂಬಾ ಇನ್ನೋಸೆಂಟ್, ತುಂಬಾನೇ ನೀವು ಎಲ್ಲಾರನ್ನೂ ನಂಬಿಡ್ತೀರ ಆದಷ್ಟು ಬೇಗ. ಸೊ ಹಾಗಾಗಿ ನೀವೆಲ್ಲಾರನ್ನೂ ನಂಬಿ ನಿಮ್ಗೆ ಮೋಸ ಮಾಡೋರು ತುಂಬಾ ಜನ ನಿಮ್ಮ ಸುತ್ತಮುತ್ತ ಇರ್ಬೋದು. ಸೊ ಹಾಗಾಗಿ ಅಂತ ವ್ಯಕ್ತಿಗಳಿಂದ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಆ, ವಿಚಾರಿಸ್ಕೊಳ್ತಿರ್ತಾರೆ ಅವಾಗ ಅವಾಗ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ತುಂಬಾನೇ ನಂಬಿಕೆ ಇದೆ. ಬ್ಲೈಂಡ್ ಆಗಿ ಒಂದು ವ್ಯಕ್ತಿ ಯಾರನ್ನಾದ್ರೂ ಅವ್ರ ಲೈಫಲ್ಲಿ ಟ್ರಸ್ಟ್ ಮಾಡ್ತಾರೆ, ನಂಬಿಕೆ ಇಡ್ತಾ ಇದ್ದಾರೆ ಅಂತಂದ್ರೆ ಅದು ನಿಮ್ಮ ವಿಚಾರದಲ್ಲಿ ಮಾತ್ರ ಅಂತ ಹೇಳ್ತೀನಿ. ಈ ಒಂದು ವ್ಯಕ್ತಿ ಬಗ್ಗೆ ನಿಮಗ್ ಗೊತ್ತಿದೆ, ತುಂಬಾ ಸ್ಟ್ರೈಟ್ ಅಂಡ್ ಫಾರ್ವರ್ಡ್, ತುಂಬಾನೇ ರೂಡಾಗಿ ನಡ್ಕೊಳ್ತಾರೆ, ಹಿಂದೆ ಒಂದ್ ಮುಂದೆ ಒಂದ್ ಮಾತಾಡಕ್ ಬರಲ್ಲ. ಸೊ ಅವ್ರ ಮೈಂಡಲ್ಲಿ ಏನ್ ಬರುತ್ತೆ, ಅವ್ರ ಮೈಂಡಲ್ಲಿ ಇವತ್ತು ನಿಮ್ ಬಗ್ಗೆ ಏನ್ ಯೋಚನೆಗಳು ಬರುತ್ತೆ ಅದನ್ನ ಅವ್ರ ಆನ್ ಸ್ಪಾಟ್ ಅಲ್ಲಿ ಹೇಳ್ಬಿಟ್ಟು ಅದನ್ನ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೊಟ್ಟೋಗ್ಬಿಟ್ಟಿರ್ತಾರೆ. ಇವ್ರು ಯಾವತ್ತಿಗೂ ನಾಳೆ ನಾಡಿದ್ದು ಅಂತ ಪೋಸ್ಟ್ಪೋನ್ ಮಾಡಲ್ಲ. Because ಈ ಒಂದು ವ್ಯಕ್ತಿಯ ಮನಸ್ಸು ಕಲ್ಮ ನಿಷ್ಕಲ್ಮಶವಾಗಿದೆ, ಯಾವುದೇ ರೀತಿ ಕಲ್ಮಶ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಮಾತಾಡೋದು ಒರಟಿರ್ಬೋದು, ನಡ್ಕೊಳ್ಳೋದು ನಡತೆಗಳು ಒರಟಿರ್ಬೋದು, ಆದ್ರೆ ಈ ಒಂದು ವ್ಯಕ್ತಿ emotional. So king of cups ಇದೆ. ಸೊ ತುಂಬಾನೇ ಎಮೋಷನಲ್, ಕೇರಿಂಗ್ ಅಂಡ್ ತುಂಬಾನೇ ಲವಬಲ್ ಪರ್ಸನ್. ಈ ಒಂದು ವ್ಯಕ್ತಿ ನೋಡೋಕೆ ತುಂಬಾನೇ ರೂಡ್ ಅಂಡ್ ರಫ್ ಆಗಿ ಡಾಮಿನೇಟಿಂಗ್ ಆಗಿರ್ಬೋದು, ಕಾಣಿಸ್ಬೋದು. ಬಟ್ ಈ ಒಂದು ವ್ಯಕ್ತಿಯ ಹೃದಯ ಮನಸ್ಸು ಅಷ್ಟೇ ಪರಿಶುದ್ಧವಾಗಿದೆ, ನಿಷ್ಕಲ್ಮಶವಾಗಿದೆ, ತುಂಬಾನೇ ಎಮೋಷನಲ್, ಕೇರಿಂಗ್. ಈ ಒಂದು ವ್ಯಕ್ತಿಗೆ ಹೆಂಗರಳು ಅಂತ ಹೇಳ್ಬೋದು. ಸೊ ತುಂಬಾ ಬೇಗ ಎಮೋಷನಲ್ ಆಗ್ಬಿಡ್ತಾರೆ. ಬಟ್ ಆ ಒಂದು ಎಮೋಷನಲ್ ಸೈಡ್ ನ ಬೇರೆಯವ್ರಿಗೆ ತೋರಿಸ್ಕೊಳ್ಳಲ್ಲ. But this person is having emotional side ಅಂತ ಹೇಳ್ತೀನಿ. ಸೊ ಇವ್ರಿಗೆ ತುಂಬಾ ಲವ್ ಮಾಡಕ್ ಇಷ್ಟ, ಕೇರ್ ಮಾಡಕ್ ಇಷ್ಟ. ಈ ಒಂದು ವ್ಯಕ್ತಿ ಯಾರಿಗಾದ್ರೂ ಪ್ರೀತಿ ಕೊಡ್ತಾ ಇದಾರೆ, ಲವ್ ಮಾಡ್ತಿದಾರೆ ಅಂದ್ರೆ ಕಂಪ್ಲೀಟ್ ಆಗಿ ಅವ್ರಿಗೆ ಇವರು ಸರೆಂಡರ್ ಆಗ್ತಾರೆ. ಸೊ ಇಲ್ಲಿ ನಾನು ನಾನ್ ಮಾತ್ರ ಎಫರ್ಟ್ಸ್ ಹಾಕ್ತಾ ಇದೀನಿ ಅಂತ ಅವ್ರು ಯಾವತ್ತಿಗೂ ಬ್ಲೇಮ್ ನ ಬೇರೆಯವ್ರ ಮೇಲೆ ಮಾಡಲ್ಲ. ಸೊ ಇವತ್ತು ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ ನಾನು ಅದಕ್ಕೆ ವರ್ಕ್ ಮಾಡ್ಬೇಕು, ನಾನು ಎಫರ್ಟ್ಸ್ ಹಾಕ್ಬೇಕು, ಈ ತರ ಒಂದು ಇನಿಷಿಯೇಟಿವ್ ನ ತಗೊಂಡು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಸೊ ಮೇ ಬಿ ನೀವಿಬ್ರು ಮಾತಾಡಿ ಅಥವಾ ಟೈಮ್ ಸ್ಪೆಂಡ್ ಮಾಡಿ ಅಥವಾ ಬೇರೆ ಕಡೆ ತಿರ್ಗಾಡೋದಕ್ಕೆ ಹೋಗಿ ತುಂಬಾ ಲಾಂಗ್ ಟೈಮ್ ಆಗ್ತಾ ಅಂದಿ ಆಗ್ತಾ ಬಂದಿದೆ ಅಂದ್ರೆ ತ್ರೀ ಆಫ್ ವ್ಯಾಂಡ್ಸ್ ಇದೆ, this person is missing you ಅಂತ ಹೇಳ್ಬೋದು. ಸೊ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ಈ ಒಂದು ವ್ಯಕ್ತಿ ಫಿಸಿ ಅಂದ್ರೆ ಯಾಕೆನೋ ಮಿಸ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ನಿಮ್ಮನ್ನ ಹಗ್ ಮಾಡ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಒಂದು ಲಾಂಗ್ ಡ್ರೈವ್ಗೆ ಹೋಗ್ಬೇಕು, ಈ ತರ ಅವರು ಮಿಸ್ ಮಾಡ್ತಿದ್ದಾರೆ. Because ನಿಮ್ಮಲ್ಲಿ ನೀವು ತುಂಬಾ ಜ ತುಂಬಾ ಈ ಒಂದು ವ್ಯಕ್ತಿ ಜೊತೆಗೆ ತಿರುಗಾಡ್ತೀರಾ, ಅಂದ್ರೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅಂದ್ರೆ ಬೇರೆ ಬೇರೆ ಕಡೆ ಪ್ಲೇಸಸ್ಗೆ ವಿಸಿಟ್ ಮಾಡೋದು ಒಟ್ಟೊಟ್ಟಿಗೆ ಈ ತರದೆಲ್ಲ ನೀವು ಮಾಡ್ಕೊಂಡು ಬಂದಿದ್ದೀರಾ. ಬಟ್ ಈ ಒಂದು ವ್ಯಕ್ತಿ ಸ್ವಲ್ಪ ಬ್ಯುಸಿ ಇದ್ದಾರೆ ವರ್ಕಲ್ಲಿ. ಸೊ ಹಾಗಾಗಿ ನಿಮ್ಗೆ ಟೈಮೇ ಕೊಟ್ಟಿಲ್ಲ ಅವರು ಅಂತ ಅಂದ್ರೆ ವಿತ್ ಇನ್ ತ್ರೀ ವೀಕ್ಸ್ ಒಳಗಡೆ ಅಥವಾ ಟೂ ತ್ರೀ ಡೇಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಚೆ ಕರ್ಕೊಂಡು ಹೋಗ್ತಿದ್ದಾರೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ಸರ್ಪ್ರೈಸಿಂಗ್ಲಿ ವಿಸಿಟ್ ಆಗ್ಬೋದು ನಿಮ್ ನೀವೆಲ್ಲಿದ್ರ ಆ ಒಂದು ಪ್ಲೇಸ್ಗೆ.
So you people have a good day ಅಂತ ನಾನು ಹೇಳ್ಬೋದು. ಸೊ ಹರ್ಮಿಟ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ಸ್ಪಿರಿಚುವಲಿ ಎನ್ಲೈಟ್ಮೆಂಟ್ ಆಗ್ತಾ ಇದೆ. ಸೊ ನಂಬಿಕೆ, ಭರವಸೆ ಅಂತ ಯಾ ಏನಾದ್ರೂ ಇದೆ ಅಂತ ಅಂದ್ರೆ ಅದು ನಿಮ್ಮ ಮೇಲೇನೆ ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಲವ್ ಮಾಡ್ತಾರೆ ನಿಮ್ಮನ್ನ, ಕೇರ್ ಮಾಡ್ತಾರೆ ನಿಮ್ಮನ್ನ. ಸೊ ಈ ಒಂದು ವ್ಯಕ್ತಿ ನಾನು ಯಾವಾಗ್ಲೂ I love you, I love you so much, miss you, ಆ ಥರ ಈ ಥರದೆಲ್ಲ ಅವರು ರೇಲ್ ಹತ್ತಿಸಲ್ಲ. ಬಟ್ ಈ ಒಂದು ವ್ಯಕ್ತಿ ಅವ್ರ ಪ್ರೀತಿ ಮಾಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಆಕ್ಷನ್ ಮುಖಾಂತರ ತೋರಿಸ್ತಾರೆ. ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ. ಸೊ ನೀವು ಎಷ್ಟೇ ಸತಿ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದ್ರು ಕೂಡ ಈ ಒಂದು ವ್ಯಕ್ತಿ ಕೆಲವೊಂದ್ ಸತಿ ಅವ್ರು ಅದನ್ನ ಬಾಯಿ ಕೂಡ ಬಿಡಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನಾನು ಲವ್ ಮಾಡ್ತಾ ಇದೀನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಅವ್ರು ಲವ್ ಮಾಡ್ತಾ ಇರೋದನ್ನ ಆಕ್ಷನ್ ಮುಖಾಂತರ ಅವರು ತಿಳಿಸ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಲವ್, ಕೇರು ನಿಮ್ಮ ಮೇಲೆ ಜಾಸ್ತಿ ಇರೋದಕ್ಕೇನೆ ನಿಮ್ಮ ಮೇಲೆ ತುಂಬಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಅವ್ರು ನಿಮ್ಮನ್ನ ನೋಡ್ಕೊಳ್ತಿದ್ದಾರೆ. ಸೊ ಓವರ್ ಆಲ್ ಎನರ್ಜಿನ ಹೇಳ್ಬೇಕು ಅಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಇಂಟೆನ್ಷನ್ ಇದೆ ನಿಮ್ಮನ್ನ ಆದಷ್ಟು ಬೇಗ ಮದ್ವೆ ಮಾಡ್ಕೊಳ್ಬೇಕು, ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ. ಇವ್ರು ಅದಕ್ಕೆ ವರ್ಕ್ ಮಾಡ್ತಿದ್ದಾರೆ. ಸೊ ಇವಾಗ ಸ್ವಲ್ಪ ಫೈನಾನ್ಷಿಯಲಿ ಕಡೆ ಯೋಚನೆ ಮಾಡ್ತಿದ್ದಾರೆ, ಕರಿಯರ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, because ಅವ್ರು ಇನ್ನೂ ಸೆಟಲ್ ಆಗಿಲ್ಲ ಲೈಫಲ್ಲಿ. But with in this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ನಿಮ್ಮ ಫಸ್ಟ್ ಅವ್ರ ಲೈಫಲ್ಲಿ ಅವ್ರು ಸೆಟಲ್ ಆಗಿ ಮದ್ವೆ ಪ್ರಸ್ತಾಪವನ್ನ ಇಬ್ರು ಮನೆ ಕಡೆನೂ ಹೇಳಿ, ಅಥವಾ ನಿಮ್ಮ ಫ್ಯಾಮಿಲಿಗಳಿಗೆ ಆಲ್ರೆಡಿ ಒಂದು ಕ್ಲೂ ಗೊತ್ತಿದೆ ದಟ್ ನೀವು ಯಾರ ಜೊತೆಗೆ ಓಡಾಡ್ತಾ ಇದ್ದೀರಾ, ಯಾರ ಜೊತೆಗೆ ಇದ್ದೀರಾ ಅಂತ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಅಫಿಷಿಯಲ್ ಆಗಿ ನಿಮ್ಮ ಬಗ್ಗೆ ಹೇಳ್ಕೊಳ್ತಾರೆ ಆದಷ್ಟು ಬೇಗ ಎಲ್ಲರ ಹತ್ರನೂ. ಸೊ ವೇಟ್ ಮಾಡಿ, ವಿತ್ ಇನ್ ಒನ್ ಇಯರ್ ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಅಥವಾ ನೆಕ್ಸ್ಟ್ ಇಯರ್ ಆದ್ಮೇಲೆ ಅಥವಾ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬರೋದ್ರ ಒಳಗಡೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನೀವು ಮದ್ವೆ ಆಗ್ತಾರೆ ಒಂದ್ ವ್ಯಕ್ತಿ ಜೊತೆಗೆ ಅಂತ ಹೇಳ್ತೀನಿ. So nothing to worry. So ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕೆಲವೊಂದ್ಸತಿ ನಿಷ್ಠೂರವಾಗಿ ನಡ್ಕೊಳ್ಬೋದು, ರೂಡಾಗಿ ನಡ್ಕೊಳ್ಬೋದು. ಬಟ್ ಈ ಒಂದು ವ್ಯಕ್ತಿನ ನೀವು ಆದಷ್ಟು ಬೇಗ ಕನ್ಕ್ಲೂಷನ್ ಬರಕ್ ಹೋಗ್ಬೇಡಿ, because ಎಲ್ಲಿ ಒರಟುತನ ಇರುತ್ತೆ ಅಲ್ಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಪ್ರೀತಿ ಇರೋದಿಲ್ಲ. ಸೊ ಆರ್ಟಿಫಿಷಿಯಲ್ ಆಗಿ ಯಾರಾದ್ರೂ ಪ್ರೀತಿ ತೋರ್ಸಾರ ಅಂದ್ರೆ ಅವರು ಸಾಫ್ಟ್ ಆಗಿ ಮ್ಯಾನ್ಪುಲೇಟ್ ಮಾಡೋ ರೀತಿನಲ್ಲಿ ಮಾತಾಡ್ತಿರ್ತಾರೆ. ಈ ಒಂದು ವ್ಯಕ್ತಿ ಸ್ಟ್ರೈಟ್ ಅಂಡ್ ಫಾರ್ವರ್ಡ್. ಅಲ್ಲಿ ಏನಾದ್ರೂ ಅವ್ರಿಗೆ ನಿಮ್ಮ ಮೇಲೆ ಇಷ್ಟ ಆಗ್ತಿಲ್ಲ, ಇಷ್ಟ ಇದ್ರೆ ಅವ್ರು ಡೈರೆಕ್ಟ್ ಆಗಿ ಅದನ್ನ ಹೇಳ್ತಾರೆ, ನಿನಗ್ ನಾನ್ ಇಷ್ಟ, ನಾನ್ ನನಗ್ ನೀನ್ ಇಷ್ಟ ಅಂತ. ಸೊ ಈ ರೀತಿ ಒಂದು ವ್ಯಕ್ತಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಆಗಿ ನಡ್ಕೊಳ್ಳಲ್ಲ ನಿಮ್ಮ ಮುಂದೆ. ಸೊ ಅವ್ರು ಯಾವಾಗ್ಲೂ ಕೂಡ ಅವ್ರ ಮನ್ಸಿಗೆ ಏನ್ ಅನ್ಸುತ್ತೆ ಆ ಒಂದು ಕ್ಷಣಕ್ಕೆ ಅವ್ರು ಕೆಲವೊಂದ್ಸತಿ ನಿಮ್ಮ ಮೇಲೆ ರೇಗಾಡ್ಬೋದೇ ಹೊರತು ಈ ಒಂದು ವ್ಯಕ್ತಿಯ ಹೃದಯದಲ್ಲಿ ನಿಮಗೆ ಒಂದು ಸ್ಪೆಷಲ್ ಸ್ಥಾನನೇ ಇದೆ. ಸೊ ಅವ್ರು ಫೀಲ್ ಮಾಡ್ತಿಲ್ಲ, ಯಾಕಂದ್ರೆ ಈ ಒಂದು ವ್ಯಕ್ತಿನ ಯಾರ ಒಂದು ಜೊತೆನೂ ಕಂಪೇರ್ ಮಾಡೋದಿಕ್ಕಾಗಲ್ಲ. ಅಂಡ್ ಈ ಒಂದು ವ್ಯಕ್ತಿನ ಯಾವುದೇ ಕಾರಣಕ್ಕೂ ಬೇರೆಯವರೊಟ್ಟಿಗೆ ರಿಪ್ಲೇಸ್ ಮಾಡೋಕ್ಕಾಗಲ್ಲ. You are irreplaceable in their life ಅನ್ನೋದು ಅವ್ರಿಗೆ ಯೋಚನೆ ಮಾಡಿದ್ದಾರೆ, ಥಿಂಕ್ ಮಾಡಿದ್ದಾರೆ. ಅಂಡ್ ನಿಮ್ಮನ್ನ ಅವ್ರು ಕಳ್ಕೊಳಕ್ ಅವ್ರು ಇಷ್ಟಪಡೋದಿಲ್ಲ. ಯಾವುದೇ ಎಷ್ಟೇ ಕಷ್ಟ ಬಂದ್ರು ಅವರು ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಗಿವ್ ಅಪ್ ಮಾಡಲ್ಲ. ಚಾಲೆಂಜಿಂಗ್ ನ ತಗೊಂಡು, ರಿಸ್ಕ್ ನ ತಗೊಂಡು ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಇರ್ತಾರೆ ಕೊನೆಯವರೆಗೂ, ಕೊನೆ ಕ್ಷಣದವರೆಗೂ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಗೆ ಆಟೋಮೆಟಿಕಲಿ ಪ್ರಾಮಿಸಸ್ ಎಲ್ಲ, ಅವ್ರ ಫೇಕ್ ಪ್ರಾಮಿಸಸ್ ಎಲ್ಲ ಮಾಡಲ್ಲ, because ಅದನ್ನ ಅವ್ರು ಉಳಿಸ್ಕೊಳ್ತಾರೆ ಅವರ ಮಾತಿನ ಮುಖಾಂತರ, ಅವ್ರ ಆಕ್ಷನ್ ಮುಖಾಂತರ. So definitely this person deserves you, you deserve this person. So ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರೆ, ಮದ್ವೆ ಎನರ್ಜೀಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ. ಅಂಡ್ ನಾನು ಆಗ್ಲೇ ಹೇಳಿದ್ನಲ್ವಾ, ಸೊ ಲೈಕ್ you know April first ಒಳಗಡೆ ಯಾರೆಲ್ಲ ನನಗೆ ಕಾಲ್ ಮಾಡ್ತೀರಾ, ಫೋರ್ ಹಂಡ್ರೆಡ್ ರುಪೀಸ್ಗೆ personal reading consultation charge ಇದೆ. ನೀವು ಎಷ್ಟು ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, God bless you guys.